ಹಲೋ ಎವ್ರಿವನ್, Puneeth Creationಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಎರಡು ಮೂರು ಥರ ಬೇಬಿ ಕುಚ್ಚನ್ನ ಹಾಕಿ ತೋರಿಸೋಣ ಅಂತ ಇದ್ದೀನಿ. ನಾವೇನು ಬೇಬಿ ಕುಚ್ಚು ಹಾಕೋತೀವಲ್ವ, ಅದೇ ಥರ ಯಾವ್ಯಾವ ಥರ ಹಾಕ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಮೊದಲನೇದಾಗಿ ಈ ಥರ ನೀಡಲ್ಸ್ ತೊಗೋಬೇಕಾಗುತ್ತೆ. ಬಿಗ್ ಹೋಲಿರೋ ನೀಡಲ್ಸ್ ತೊಗೋಬೇಕಾಗುತ್ತೆ. ನಾನು ಈ ಬಿಗ್ ಹೋಲಿರೋ ನೀಡಲ್ಸ್ಗೆ ನಲವತ್ತೇಳು ದಾರನ ಹಾಕ್ಕೊಂಡು ಐರನ್ ಕೂಡ ಮಾಡ್ಕೊಂಡಿದ್ದೀನಿ. ಈ ನೀಡಲ್ಸ್ ಎರಡು ನೀಡಲ್ಸ್ಗೂ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಒಂದು ಚಿಕ್ಕದಿದೆ, ಒಂದು ದೊಡ್ಡದಿದೆ. ಈ ನೀಡಲ್ಸ್ಗೆ ನಂಬರ್ಸ್ ಏನು ಇರೋದಿಲ್ಲ, ಹೋಲ್ ಮಾತ್ರ ಸೇಮ್ ಇರುತ್ತೆ, ಬಟ್ ಸೈಜ್ ಮಾತ್ರ, ಲೆಂತ್ ಮಾತ್ರ ಇದು ಆಗಿರುತ್ತೆ, ಚಿಕ್ಕದು ದೊಡ್ಡದಾಗಿರುತ್ತೆ. ಈ ಬೇಬಿ ಕುಚ್ಚುಗಳಿಗೆ ಅಂತಲೇ ಇಷ್ಟು ಬಿಗ್ ಹೋಲ್ ಇರೋ ನೀಡಲ್ಸು ಸಿಗುತ್ತೆ, ಬಟ್ ಇದಕ್ಕೆ ಯಾವುದೇ ನಂಬರ್ಸ್ ಇರೋದಿಲ್ಲ. ನಾನಿಲ್ಲಿ ನಲವತ್ತೇಳೆ ಹಾಕ್ಕೊಂಡು ಐರನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಥ್ರೆಡ್ನ ಯಾವ ಥರ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಬೇಕಿದ್ದರೆ ನನ್ನ ಚಾನಲಲ್ಲಿ ವೀಡಿಯೋ ಹಾಕಿದ್ದೀನಿ, ನಾನು ಹೋಗಿ ನೋಡ್ಕೋಬೋದು. ನಾನಿವತ್ತು ನಲವತ್ತೇಳೆ ತೊಗೊಂಡ್ಬಿಟ್ಟು ಇವಾಗ ಫಸ್ಟು ಬೇಬಿ ಕುಚ್ಚನ್ನ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಹಿಡ್ಕೊಂಡು ಸಾರಿನ ಈ ಥರ ಮೇಲೆಯಿಂದ ಕೆಳಗಡೆ ತಗೋಬೇಕು. ತಗೊಂಡು ಒಂದು ಇಂಚ್ ಆಗೋಷ್ಟು ಉದ್ದ ಬಿಟ್ಕೊಂಡು ಈ ಥರ ಎಮ್ಮಿಂಗ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ನ ಮೊದಲೇ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಫಸ್ಟು ಈ ಥರ ನೀಡಲ್ನ ಮುಂದೆಯಿಂದ ಈ ಥರ ಪಾಸ್ ಮಾಡಿಕೊಂಡು ಈ ಜರಿ ಥ್ರೆಡ್ನು ಇದ್ರ ಜೊತೆ ಸೇರಿಸಿ ಹೀಗೆ ಹಿಡ್ಕೊಂಡು ಈ ಥರ ಸರ್ಕಲ್ ಬರುತ್ತೆ. ಸರ್ಕಲಲ್ಲಿ ಈ ಥರ ನೀಡಲ್ನ ಪಾಸ್ ಮಾಡ್ಕೋಬೇಕು. ಆವಾಗ ನಾಟು ಹಾಕುತ್ತೆ. ಈ ಥರ ಮತ್ತೆ ನಾಟು ಹಾಕ್ಕೋಬೇಕು. ಈ ಥರ ತಗೊಂಡು ಈಸಿಯಾಗಿ ನಿಮ್ಗೆ ಯಾವ ಥರ ನಾಟು ಹಾಕೋಕೆ ಬರುತ್ತೋ ಆ ಥರ ಹಾಕ್ಕೋಬೋದು. ಹೂ ಕಟ್ಟೋ ಥರ ಬೇಕಿದ್ದರೂ ಹಾಕ್ಕೋಬೋದು. ಈ ಥರ ನಾನು ಫೋರ್ ನಾಟ್ಸ್ ಹಾಕ್ಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ರಿಮೂವ್ ಮಾಡ್ಕೋಬೇಕು. ಈ ಕುಚ್ಚಿಗೆ ಮೂವತ್ತು ಇಲ್ಲಾಂದರೆ ಮೂವತ್ತೈದು ನಲವತ್ತು ಇಷ್ಟು ಮಾತ್ರ ಹಾಕ್ಕೋಬೇಕು. ಅಲ್ಲಿ ನಲವತ್ತೇಳೆ ಹಾಕ್ಕೊಂಡಿದ್ದೀನಿ. ಇನ್ನೂ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ, ದಪ್ಪ ಕಾಣಿಸುತ್ತೆ ಕುಚ್ಚು. ನೋಡಿ, ಇಷ್ಟುದ್ದ ಬಿಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಕುಚ್ಚುನು ಕೂಡ ಹತ್ರನೇ ಹಾಕ್ಕೋಬೇಕಾಗುತ್ತೆ, ಈ ಥರ ಹತ್ರನೇ ಹಾಕಬೇಕಾಗುತ್ತೆ. ಅದಕ್ಕೆ ನಾನಿಲ್ಲಿ ಮೂವತ್ತರಿಂದ ಮೂವತ್ತು ನಲ್ವತ್ತರೊಳಗಡೆ ಸಿಲ್ಕ್ ಥ್ರೆಡ್ನ ತಗೊಂಡಿರೋದು.
ನೀವು ಮೊದಲೇ ಬೇಕಿದ್ದರೆ ಹೋಲ್ ಮಾಡ್ಕೋಬೋದು, ಕ್ರೋಶ ನೀಡಲಿಂದ ಹೋಲ್ ಮಾಡಿಕೊಂಡು ಆಮೇಲೆ ನೀಡಲ್ನ ಹಾಕ್ಕೋಬೋದು ಸ್ಯಾರಿಗೆ. ಈ ಥರ ಹಿಡ್ಕೊಂಡು ಅದೇ ಥರ ನಾಟ್ ಹಾಕ್ಕೋಬೇಕು. ಈ ಥರ ಹಿಡ್ಕೊಂಡು ಎಮ್ಮಿಂಗ್ ನೀಡಲ್ಗೆ ಜರಿ ಥ್ರೆಡ್ ಹಾಕಿಟ್ಕೊಂಡಿದ್ದೀವಲ್ವ ಎರಡೆಳೆ, ಅದನ್ನು ಮತ್ತೆ ಈ ಥರ ನಾಟ್ ಹಾಕ್ಕೋಬೇಕು. ಇದ್ರ ಜೊತೆ ಈ ಥರ ಸೇರಿಸಿ ಇಟ್ಕೊಂಡು ಈ ಸೈಡಿಂದ ಈ ಥರ ತಗೊಂಡ್ರೆ ಈ ಜರಿ ಥ್ರೆಡ್ ಒಳಗಡೆ ನೀಡಲ್ಲು ಪಾಸ್ ಆಗುತ್ತೆ. ಈ ಥರ ನಾನಿಲ್ಲಿ ತ್ರೀ ನಾಟ್ಸ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡ್ಕೋಬೇಕು. ನಾವು ಯಾವಾಗಲೂ ಬೇಬಿ ಕುಚ್ಚನ್ನ ಅರವತ್ತರಿಂದ ಎಪ್ಪತ್ತೆಳೆ ಈ ಥರ ಹಾಕ್ಕೋತೀವಿ. ಈ ಬೇಬಿ ಕುಚ್ಚಿಗೆ ಮೂವತ್ತರಿಂದ ನಲವತ್ತೇಳೆ ಸಿಲ್ಕ್ ಥ್ರೆಡ್ಡು ಸಾಕಾಗುತ್ತೆ. ಹತ್ತಿರ ಹಾಕೋದ್ರಿಂದ ತುಂಬ ತಿಕ್ಕಾಗಿರುತ್ತೆ, ಅದಕ್ಕೆ ಅದಕ್ಕೆ ಇದಕ್ಕೆ ನಲವತ್ತೆಳೆ ಸಿಲ್ಕ್ ಥ್ರೆಡ್ ಆದರೆ ಸಾಕಾಗುತ್ತೆ. ನೋಡಿ, ಇದೇ ಥರ ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ನೀವು ಮೂರು ಇಲ್ಲಾಂದರೆ ನಾಲ್ಕು ಹಾಕ್ಕೋಬೋದು. ನೆಕ್ಸ್ಟು ಸ್ಯಾರಿ ಕಲರ್ನ ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ಮತ್ತು ಇದಕ್ಕೆ ನೀವು ಎಕ್ಸ್ಟ್ರಾ ಚಾರ್ಜ್ ಕೂಡ ಮಾಡ್ಕೋಬೇಕಾಗುತ್ತೆ. ನಾರ್ಮಲ್ ಬೇಬಿ ಕುಚ್ಚಿಗಿಂತ ಇದು ಡಿಫ್ರೆಂಟ್ ಆಗಿದೆ, ಯಾಕೆಂದರೆ ಇದು ಟೈಮ್ ಕೂಡ ಜಾಸ್ತಿ ತೊಗೊಳುತ್ತೆ, ಹಾಗೆ ಸಿಲ್ಕ್ ಥ್ರೆಡ್ ಕೂಡ ಜಾಸ್ತಿ ಬೇಕಾಗುತ್ತೆ. ಯಾಕಂದರೆ ಇದು ಹತ್ತತ್ರ ಹಾಕಿರೋದ್ರಿಂದ ನೀವು ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಜಾಸ್ತಿ ಚಾರ್ಜ್ ಮಾಡ್ಕೋಬೇಕಾಗುತ್ತೆ. ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಇದೆ, ಅದಕ್ಕಿಂತ ಒಂದು ಹಂಡ್ರೆಡ್ ರುಪೀಸ್ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಈ ಡಿಸೈನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಇವಾಗ ಇನ್ನೊಂದು ಡಿಸೈನ್ ಹಾಕಿ ತೋರಿಸುತ್ತೀನಿ. ಇನ್ನೊಂದು ಡಿಸೈನ್ ಕೂಡ ಅಷ್ಟೇ, ನೀವು ಕ್ರೋಶ ನೀಡಲಿಂದ ಹೋಲ್ ಮಾಡ್ಕೋಬೋದು, ಇಲ್ಲ ಅಂದರೆ ಇದೇ ಥರ ಮೇಲೆಯಿಂದ ಕೆಳಗಡೆ ನೀಡಲ್ನ ತಗೊಂಡು ಒಂದು ಇಂಚ್ ಆಗೋಷ್ಟು ಉದ್ದ ಬಿಟ್ಕೋಬೇಕು. ಈ ಡಿಸೈನು ಉದ್ದ ಇರುತ್ತೆ, ಸ್ವಲ್ಪ ಕುಚ್ಚು ಉದ್ದ ಇರುತ್ತೆ. ಈ ಥರ ಇಟ್ಕೊಂಡು ಎಮ್ಮಿಂಗ್ ನೀಡಲ್ಗೆ ಜರಿ ಥ್ರೆಡ್ ಹಾಕಿಟ್ಕೋಬೇಕಾಗುತ್ತೆ ಎರಡೆಳೆ. ಈ ಥರ ಮುಂದೆಯಿಂದ ಪಾಸ್ ಮಾಡಿಕೊಂಡು ಅದೇ ಥರ ನಾನು ತೋರಿಸಿದ್ನಲ್ವ ಆವಾಗಲೇ, ಅದೇ ಥರ ಸೇಮ್ ಈ ಥರ ನೀಡಲ್ನ ಈಗ ತಗೊಂಡು ನಾಟ್ ಹಾಕ್ಕೋಬೇಕು. ಈ ಥರ ನಾಟ್ ಹಾಕ್ಕೊಂಡು ಅದೇ ಥರ ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ರಿಮೂವ್ ಮಾಡ್ಕೋಬೇಕು. ರಿಮೂವ್ ಮಾಡಿಕೊಂಡು ಹೀಗೆ ಹಿಡ್ಕೊಂಡು ಈ ಕುಚ್ಚು ಉದ್ದ ಇರುತ್ತೆ ಸ್ವಲ್ಪ, ಈ ಥರ ಉದ್ದ ಕಟ್ ಮಾಡ್ಕೋಬೇಕು. ಈ ಥರ ಇಷ್ಟು ಉದ್ದ ಬಿಟ್ಟು ಕಟ್ ಮಾಡ್ಕೋಬೇಕು. ನೀವು ಬೇಕಿದ್ದರೆ ಇದೇ ತ್ರೀ ಫೋರ್ ಕಲರ್ಸ್ ಹಾಕ್ಕೊಂಡು ನೆಕ್ಸ್ಟ್ ಸ್ಯಾರಿ ಕಲರ್ ಹಾಕ್ಕೊಂಡು ಹೋಗ್ಬೋದು. ನಾನಿಲ್ಲಿ ಇನ್ನೊಂದು ಕಲರ್ ಹಾಕಿ ತೋರಿಸ್ತಾ ಇದ್ದೀನಿ. ಇದ್ರ ಪಕ್ಕನೇ ಇನ್ನೊಂದು ಕಲರ್ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ನಮಗೆ ಅಳತೆ ಬೇಕಾಗುತ್ತೆ ಕುಚ್ಚು ಹಾಕೋಕ್ಕೆ. ನಿಮಗೆ ಈ ಥರ ಸರಿ ಅನಿಸಿದರೆ ಈ ಥರನೇ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಂದು ಇಂಚ್ಗೊಂದೊಂದು ಮಾರ್ಕ್ ಮಾಡಿಕೊಂಡು ಹಾಕ್ಕೊಂಡೋಗಿ. ನಾನು ಈ ಥರ ಬೆರೆ ಇಟ್ಕೊಂಡು ಈ ಥರ ಕೆಳಗಡೆ ತೊಗೊಂಡು ಎಲ್ಲ ಒಟ್ಟಿಗೆ ಸೇರಿಸಿ ಇಟ್ಕೊಂಡು ಎಮ್ಮಿಂಗ್ ನೀಡಲಿಂದ ಸೇಮ್ ಅದೇ ಥರ ನಾಟ್ ಹಾಕ್ಕೋಬೇಕು. ಈ ಡಿಸೈನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ತ್ರೀ ಫೋರ್ ನಾಟ್ಸ್ ಹಾಕ್ಕೋಬೇಕು. ನಾಟ್ಸ್ ಹಾಕ್ಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ರಿಮೂವ್ ಮಾಡಿಕೊಂಡು ನೀವು ಫಸ್ಟ್ ಒಂದು ಏನು ಕಟ್ ಮಾಡ್ಕೊಂಡಿರೋದಲ್ವ ಅದೇ ಸೈಜ್ಗೆ ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಇದೇ ಥರ ನೀವು ಸ್ಯಾರಿ ಫುಲ್ ಬೇಕಿದ್ರೆ ಕಂಟಿನ್ಯೂ ಮಾಡಿಕೊಂಡು ಹೋಗ್ಬೋದು, ಇಲ್ಲಾಂದರೆ ತ್ರೀ ತ್ರೀ ಕಲರ್ಸ್ ಬೇರೆ ಬೇರೆ ಹಾಕ್ಕೊಂಡು ಕೂಡ ಹೋಗ್ಬೋದು. ನೋಡಿ, ಈ ಥರ ಹಾಕ್ಕೋಬೇಕಾಗುತ್ತೆ. ಗ್ಯಾಪ್ನ ಇಷ್ಟಿಷ್ಟು ಗ್ಯಾಪ್ ಇಟ್ಕೊಂಡು ಹಾಕ್ಕೋಬೇಕಾಗುತ್ತೆ. ಇದು ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೆಂತ್ ಕೂಡ ಉದ್ದ ಇದೆ. ಇದು ನಾರ್ಮಲ್ ಬೇಬಿ ಕುಚ್ಗಿಂತ ಬೇರೆ ಥರ ಇದೆ, ಉದ್ದ ಕೂಡ ಇದೆ ಕುಚ್ಚು. ಇವಾಗ ಇನ್ನೊಂದು ಥರ ಬೇಬಿ ಕುಚ್ಚು ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ. ನಾನು ಈ ಸಿಲ್ಕ್ ಥ್ರೆಡ್ನೆಲ್ಲ ಐರನ್ ಮಾಡ್ಕೊಂಡಿದ್ದೀನಿ. ಐರನ್ ಮಾಡ್ಕೊಳ್ಳೋದ್ರಿಂದ ಶೈನಿಂಗ್ ಬರುತ್ತೆ, ಹಾಗೆ ನೀಟಾಗಿ ಕೂಡ ಇರುತ್ತೆ, ಕುಚ್ಚು ಚೆನ್ನಾಗಿ ಕಾಣಿಸುತ್ತೆ. ನಾನು ಇನ್ನೊಂದು ಥರದ ಬೇಬಿ ಕುಚ್ಚನ್ನ ಪುಟ್ ಪುಟ್ಟದಾಗಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ನೀವು ಬೇಕಿದ್ರೆ ಎಲ್ಲ ಕುಚ್ಚಕ್ಕೂ ಈ ಥರ ಮೊದಲೇ ಹೋಲ್ ಮಾಡ್ಕೋಬೋದು, ಇಲ್ಲ ಅಂದರೆ ನೀಡಲ್ಸಿಂದನೇ ಈ ಥರ ಹಾಕ್ಕೋಬೋದು. ಈ ಥರ ಹೋಲ್ ಮಾಡೋದ್ರಿಂದ ಅದೇನು ಹೋಲ್ ಕಾಣಿಸ್ಕೊಳ್ಳೋದಿಲ್ಲ, ನೀಡಲ್ಸ್ ಎಲ್ಲ ಕವರ್ ಮಾಡುತ್ತೆ. ಈ ಥರ ಹಿಡ್ಕೊಂಡು ಈ ಥರ ಹಿಡ್ಕೊಂಡು ಎಮ್ಮಿಂಗ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ನ ಹಾಕಿಟ್ಕೊಂಡಿರಬೇಕು. ಈ ಥರ ಮುಂದೆಯಿಂದ ಪಾಸ್ ಮಾಡಿಕೊಂಡು ನೀಡಲ್ನ ಈ ಜೆರಿ ಥ್ರೆಡ್ ಕೂಡ ಈ ಸಿಲ್ಕ್ ಥ್ರೆಡ್ ಜೊತೆ ಹೀಗೆ ಹಿಡ್ಕೋಬೇಕು. ಹಿಡ್ಕೊಂಡು ಇಲ್ಲಿ ಈ ಥರ ತ್ರೀ ಫೋರ್ ನಾಟ್ಸ್ ಹಾಕೋಬೇಕು. ನಿಮ್ಗೆ ಯಾವ ಥರ ನಾಟ್ ಹಾಕೋಕೆ ಬರುತ್ತೆ ಆ ಥರ ಹಾಕ್ಕೊಂಡ್ರೂ ಆಗುತ್ತೆ. ಈ ಥರ ಹಾಕ್ಕೊಳ್ಳೋದ್ರಿಂದ ಕುಚ್ಚು ಬಿಚ್ಚೋದಿಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಈ ಥರ ಫೋರ್ ನಾಟ್ಸ್ ಹಾಕಿದ್ಮೇಲೆ ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ರಿಮೂವ್ ಮಾಡ್ಕೋಬೇಕು. ರಿಮೂವ್ ಮಾಡಿಕೊಂಡು ಇವಾಗ ಕುಚ್ಚನ್ನ ಕಟ್ ಮಾಡ್ಕೋಬೇಕು. ನಾನು ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಇಷ್ಟಪಡೋರು ಈ ಈ ಥರ ಹಾಕ್ಕೊಟ್ರೆ ಇಷ್ಟಪಡ್ತಾರೆ. ನಾನು ಅದಕ್ಕೆ ಇಲ್ಲಿ ಚಿಕ್ಕದಾಗಿ ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ನೀವು ಬೇಕಿದ್ರೆ ಈ ಫಿಂಗರ್ ಕೂಡ ಯೂಸ್ ಮಾಡಿಕೊಂಡು ಹಾಕೋಬೋದು, ಇಲ್ಲಾಂದರೆ ಈ ಫಿಂಗರ್ ಗ್ಯಾಪ್ ಬಿಟ್ಬಿಡು ಕೂಡ ಹಾಕೋಬೋದು. ಈ ಥರ ಹಿಡ್ಕೊಂಡು, ಇಲ್ಲಾಂದರೆ ನಿಮಗೆ ಗೊತ್ತಾಗಲ್ಲ ಅಂದರೆ ಒನ್ ಇಂಚಸ್ ಗ್ಯಾಪು, ಅರ್ಧ ಇಂಚಸ್ ಗ್ಯಾಪು ಬಿಟ್ಕೊಂಡು ಮಾರ್ಕ್ ಮಾಡಿಕೊಂಡು ಹಾಕ್ಕೋಬೋದು. ಈ ಥರ ಚಿಕ್ಕದಾಗಿ ಪುಟ್ಟದಾಗಿ ಹಾಕ್ಕೊಡಿ ಅಂದವ್ರಿಗೆ ಈ ಥರ ಹಾಕ್ಕೊಡ್ಬೋದು. ಈ ಥರ ನಾಟ್ ಹಾಕ್ಕೋಬೇಕು. ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದೇ ಥರ ಫೋರ್ ನಾಟ್ಸ್ ಹಾಕ್ಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ರಿಮೂವ್ ಮಾಡ್ಕೋಬೇಕು. ಇವಾಗ ಫಸ್ಟ್ ಒಂದು ಏನು ಕಟ್ ಮಾಡ್ಕೊಂಡಿದ್ದೀನಲ್ವ, ಅದೇ ಸೈಜ್ಗೆ ಇದನ್ನು ಈ ಥರ ಕಟ್ ಮಾಡ್ಕೋಬೇಕು. ಈ ಕುಚ್ಚು ಲೆಂತು ಕಡಿಮೆ ಇದೆ, ಪುಟ್ ಪುಟ್ಟದಾಗಿದೆ. ಯಾರು ಸಿಂಪಲ್ಲಾಗಿ ಹಾಕ್ಕೊಡಿ ಅಂತ ಹೇಳಿದಾಗ ಈ ಥರ ಪುಟ್ ಪುಟ್ಟದಾಗಿ ಹಾಕ್ಕೊಡಿ ಅಂತ ಕೇಳ್ತಾರೆ. ಅವಾಗ ಈ ಥರ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ. ಇದೇ ಥರ ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ. ನಾನಿಲ್ಲಿ ತ್ರೀ ಕಲರ್ಸ್ ಹಾಕಿದ್ದೀನಿ, ನೀವು ಬೇಕಿದ್ರೆ ಫೋರ್ ಕಲರ್ಸ್ ಹಾಕ್ಕೊಂಡು ನೆಕ್ಸ್ಟ್ ಇನ್ನೊಂದು ಕಲರ್ ಥ್ರೆಡ್ನು ಕೂಡ ಕಂಟಿನ್ಯೂ ಮಾಡಿಕೊಂಡು ಹೋಗ್ಬೋದು. ನಾನು ಈ ಒಂದು ವಿಡಿಯೋದಲ್ಲಿನೇ ಮೂರು ಥರದ ಬೇಬಿ ಕುಚ್ಚನ್ನ ಹಾಕಿ ತೋರಿಸಿದ್ದೀನಿ. ಸ್ವಲ್ಪ ಚೇಂಜಸ್ ಮಾಡಿ ಬೇಬಿ ಕುಚ್ಚುಗಳನ್ನ ಹಾಕಿ ತೋರಿಸಿದ್ದೀನಿ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಅದನ್ನ ಹಾಕಿ ಕಟ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.